ಮಾನವ ಕುಲಕ್ಕೆ ವೇದ ಶಿಕ್ಷಣ ನೀಡಿದವರು ಸವಿತಾ ಮಹರ್ಷಿಗಳು. ಮಾನವ ಕುಲಕ್ಕೆ ಅಗತ್ಯ ಸಂಸ್ಕಾರಗಳನ್ನು ನೀಡುವ ಮೂಲಕ ಮಾನವ ಉನ್ನತ ಸ್ಥಾನಕ್ಕೆ ಕರೆದೊಯ್ಯುವ ವೇದ ಶಿಕ್ಷಣವನ್ನು ನೀಡಿದವರು ಸಾಮವೇದ ಕರ್ತೃ ಶ್ರೀ ಸವಿತಾ ಮಹರ್ಷಿಗಳು ಎಂದು ಸವಿತಾ ಸಮಾಜದ ಸಂಶೋಧಕ ಲೇಖಕ ಮಹೇಶ್ ತೆಲಂಗೆ ಹೇಳಿದರು. ಬುಧವಾರ ತಾಲೂಕು ಆಡಳಿತದಿಂದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಹಮ್ಮಿಕೊಂಡ ಸಾಮವೇದ ಕರ್ತೃ ಶ್ರೀ ಸವಿತಾ ಮಹರ್ಷಿಗಳ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿದ ಅವರು, ಪ್ರಭು ಶ್ರೀರಾಮ ಕಾಲ್ಪನಿಕ ಪುರುಷನೆಂದು ಹೇಳುವ ಈ ಕಾಲಘಟ್ಟದಲ್ಲಿ ನಮ್ಮ ಮಹರ್ಷಿಗಳ ಮಾಹಿತಿ ನಮಗೆ ಇರದೇ ಇರುವುದು ದುರಂತ. ಸವಿತಾ ಮಹರ್ಷಿಗಳು ಚತುರ್ವೇದದ ಅಧಿಪತಿಗಳು, ಉಪನಯನದ ಜನಕರು, ಸಾಕ್ಷಾತ್ ಸೂರ್ಯದೇವರ ಪ್ರತಿರೂಪವೇ ಸವಿತಾ ಮಹರ್ಷಿಗಳು. ಉಪನಯನ ಸಂಸ್ಕಾರ ದೇವತೆಗಳಿಂದ ಮನುಕುಲದ ಒಳಿತಿಗಾಗಿ ನೀಡಿದ್ದಾರೆ ಎಂದರು.
ನಮ್ಮ ಸನಾತನ ಪರಂಪರೆಯ ಎಷ್ಟೋ ಋಷಿಗಳ ಹೆಸರು ನಮಗೆ ಗೊತ್ತಿಲ್ಲ. ಆ ಋಷಿಗಳ ಜೀವನ ಮತ್ತು ಸಾಧನೆಗಳನ್ನು ಎಷ್ಟೋ ಜನ ಪುಸ್ತಕ ರೂಪದಲ್ಲಿ ತಂದಿರುವುದಿಲ್ಲ. ಅದ್ಯಾವುದು ಬಹುತೇಕ ಋಷಿಗಳ ವಿಷಯದಲ್ಲಿ ಆಗಿರಲಿಲ್ಲ. ಹಾಗಾಗಿ ಬಹುತೇಕ ಋಷಿಗಳ ಬಗ್ಗೆ ನಮಗೆ ತಿಳಿದೇ ಇಲ್ಲ, ಅಥವಾ ತಿಳಿದಿದ್ದರೂ ಅದು ಅಲ್ಪ ಸ್ವಲ್ಪ. ಅದರಲ್ಲೂ ಅವರ ಜೀವನ ಮತ್ತು ಸಾಧನೆಗೆ ಹೋಲಿಸಿದರೆ ಅವರ ಜೀವನ ಮತ್ತು ಸಾಧನೆ ಬಗ್ಗೆ ನಮ್ಮ ಸನಾತನ ಪರಂಪರೆಯ ದಾಖಲಿಸಿರುವುದು ಅತಿ ಕಡಿಮೆ. ಇದರಿಂದ ಏನಾಗಿದೆ? ಬರೀ ಚರ್ಮ ಮತ್ತು ಹುಟ್ಟಿನಿಂದ ಭಾರತೀಯರಾದ ಸನಾತನ ಪರಂಪರೆಯ ಬಗ್ಗೆ ಜ್ಞಾನ ಇಲ್ಲದ ಜನ ನಮ್ಮ ಸನಾತನ ಋಷಿಗಳನ್ನು ಇತಿಹಾಸದಲ್ಲಿ ಬದುಕಿದ್ದವರು ಅಂತ ಒಪ್ಪೋಕೆ ತಯಾರಿಲ್ಲದೆ ಅವರನ್ನೆಲ್ಲ ಕತೆಗಳಲ್ಲಿ ಬಂದ ಕಾಲ್ಪನಿಕ ಪುರುಷರು ಅಂದು ಬಿಡುತ್ತಾರೆ. ನಿಮಗೆಲ್ಲ ಗೊತ್ತಿರುವಂತೆ ರಾಮ ಐತಿಹಾಸಿಕ ಪುರುಷನಲ್ಲ ಅಂತ ವಾದಿಸುವ ಮಹಾಮೂರ್ಖರು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಈ ರೀತಿಯಲ್ಲಿ ನಮ್ಮ ಸನಾತನ ಋಷಿಗಳ ಬಗ್ಗೆ ಮಾಹಿತಿ ಇಲ್ಲದ ಸನಾತನ ಧರ್ಮದವರು ನಾವಾಗಿದ್ದೇವೆ. ಯೋಗ, ಜ್ಞಾನ, ಖಗೋಳ, ಭೂಗೋಳ, ರೇಖಾಗಣಿತ, ಬೀಜಗಣಿತ, ಜೀವಶಾಸ್ತ್ರ, ಮಾನವಶಾಸ್ತ್ರ, ಪಾಕಶಾಸ್ತ್ರ, ವಿಜ್ಞಾನದ ಆವಿಷ್ಕಾರ, ಇನ್ನು ಇತ್ಯಾದಿ ಜ್ಞಾನವನ್ನು ನೀಡಿರುವರು ನಮ್ಮ ಭಾರತೀಯ ಸನಾತನ ಪರಂಪರೆಯ ಮಹರ್ಷಿಗಳು. ಮಾನವ ಕುಲಕ್ಕೆ ಅಗತ್ಯವಾಗಿರುವ ಸಂಸ್ಕಾರ ಯಾವ ಯಾವ ಹಂತದಲ್ಲಿ, ಯಾವ ಯಾವ ವಯಸ್ಸಿನಲ್ಲಿ ಸಂಸ್ಕಾರ ಪಡೆದುಕೊಳ್ಳಬೇಕು ಎಂದು ಸಂಸ್ಕಾರ ನೀಡುವ ಮೂಲಕ ಮಾನವನ ಜೀವನ ಉನ್ನತ ಸ್ಥಾನಕ್ಕೆ ಕರೆದೊಯ್ಯುವ ವೇದ ಶಿಕ್ಷಣ ಸಂಸ್ಕಾರ ನೀಡಿರುವ ಮಹರ್ಷಿಗಳಲ್ಲಿ ಒಬ್ಬರು ಅವರೇ ನಮ್ಮ ಸವಿತಾ ಮಹರ್ಷಿಗಳು. ಇವರು ಚತುರ್ವೇದಗಳ ಅಧಿಪತಿ, ವೇದಗಳ ಜ್ಞಾನದೇವ ಸವಿತಾ ಮಹರ್ಷಿಗಳು, ಉಪನಯನ ಸಂಸ್ಕಾರದ ಜನಕರು.
ಸಾಕ್ಷಾತ್ ಸೂರ್ಯನಾರಾಯಣ ಪ್ರತಿರೂಪವೇ ಶ್ರೀ ಶ್ರೀ ಸವಿತಾ ಮಹರ್ಷಿಗಳು. ಉಪನಯನ ಸಂಸ್ಕಾರವು ದೇವತೆಗಳಿಂದ ಮನುಕುಲಕ್ಕೆ ಒಳಿತಿಗಾಗಿ ನೀಡಿರುವಂಥ ಸಂಸ್ಕಾರ. ಅಜ್ಞಾನ ಕಳೆದು ಸುಜ್ಞಾನ ಪಡೆದು ವೇದಗಳ ಜ್ಞಾನ ಶಿಕ್ಷಣಕ್ಕಾಗಿ ಗುರುವನ್ನು ಪಡೆದು ಸನ್ಮಾರ್ಗದ ಕಡೆಗೆ ನಡೆಸಿಕೊಡುವಂಥ ಸಂಸ್ಕಾರ ಉಪನಯನ ಸಂಸ್ಕಾರ. ಜ್ಞಾನದ ಕಣ್ಣನ್ನು ತೆರೆಸುವಂಥ ಸಂಸ್ಕಾರ ಉಪನಯನ. ಇದರ ಜನಕ ಈ ನಮ್ಮ ಸವಿತಾ ಮಹರ್ಷಿಗಳು. ಇಂತಹ ಮಹಾ ಉನ್ನತ ಸಂಸ್ಕಾರ ನೀಡಿರುವ ಸವಿತಾ ಮಹರ್ಷಿಗಳ ಜಯಂತಿಯ ಸುದಿನ ಈ ಲಕ್ಷಣ ಆಯುಷ್ಯ ಆರೋಗ್ಯಕ್ಕಾಗಿ ನೀಡುವುದು. ಇದರ ಮೂಲ ತತ್ವ ಆಯುಷ್ಯ ವೃದ್ಧಿಗಾಗಿ, ಮಾನವನ ತೇಜಸ್ಸಿಗಾಗಿ. ಆದರೆ ಇಂದು ಕ್ಷೌರವ ಮಾಡುವ ಮೂಲ ಮರೆತಿದ್ದೇವೆ. ಕ್ಷೌರ ಸಂಸ್ಕಾರ ಮಾಡುವವನು ಮೂಲ ಮರೆತಿದ್ದಾನೆ, ಕ್ಷೌರ ಸಂಸ್ಕಾರ ಪಡೆದುಕೊಳ್ಳುವನು ಮರೆತಿದ್ದಾನೆ. ಮನುಷ್ಯನ ಆಯುಷ್ಯ ವೃದ್ಧಿಗಾಗಿ ಮಾಡುವಂಥ ಸಂಸ್ಕಾರ ಸವಿತೃವನ ಸ್ಥಾನದಲ್ಲಿ ನಿಂತು ಕ್ಷೌರ ಸಂಸ್ಕಾರ ಮಾಡುವ ಜನಾಂಗವೇ ಸವಿತಾ ಸಮಾಜದವರು. ಇದು ಶಿಷ್ಟಾಚಾರ ವಿಧಿವಿಧಾನಗಳೊಂದಿಗೆ ಮಾಡುವಂಥ ಸಂಸ್ಕಾರವಿದು ಆಯುಷ್ಕರ್ಮ ಸಂಸ್ಕಾರ.
ಮಾನವ ಆಯುಷ್ಯ ವೃದ್ಧಿಗಾಗಿ ಕ್ಷೌರ ಸಂಸ್ಕಾರವಿದೆ. ಸವಿತಾ ಮಹರ್ಷಿಗಳು ಕ್ಷೌರಿಕ ಜನಾಂಗದ ಮೂಲ ಮಹರ್ಷಿಗಳು. ಈ ಸವಿತಾ ಸಮಾಜದವರೇ ವಿಶ್ವದ ಮೊದಲ ಪ್ಲಾಸ್ಟಿಕ್ ಸರ್ಜನರು, ನಾಟಿ ವೈದ್ಯರು, ದೇವಾಲಯದಲ್ಲಿ ನಾದಸ್ವರವನ್ನು ನುಡಿಸುವವರು. ಈ ಸಮಾಜದ ಮೂಲ ಮಹರ್ಷಿಗಳಲ್ಲಿ ಸವಿತಾ, ಕೌಂಡಿನ್ಯ, ಮತಂಗ, ನಾರದ ಹಾಗೂ ಭಾರತದ ಅರಸ ಪರಂಪರೆಯಲ್ಲಿ ಮಗಧ ಸಂಸ್ಥಾನ, ಮಹಾಪದ್ಮಾನಂದ, ನಂದವಂಶ, ಕಲಚೂರಿಗಳು, ಬಿಜ್ಜಳ ಅರಸ, ಶರಣ ಪರಂಪರೆಯಲ್ಲಿ ಹಡಪದ ಅಪ್ಪಣ್ಣ, ಲಿಂಗಮ್ಮ, ರೇಚಿ ರೇಚಣ್ಣ, ದೇವಗಿ ಅಮುಗಯ್ಯ, ರೇವಮ್ಮ, ಸಂತ ಸೇನಾ ಮಹಾರಾಜ, ನಾರಾಯಣ ಮಾತಾ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಿಠ್ಠಲರಾವ್ ಕೋತ್ವಾಲ್, ಶಿವಾಜಿ ಮಹಾರಾಜರ ಅಂಗರಕ್ಷಕರಲ್ಲಿ ಶಿವಕಾಶಿದ್ ಜೀವಾಜಿ ಮಹಲೆ ಆಗಿದ್ದಾರೆ ಎಂದು ಸವಿತಾ ಸಮಾಜದ ಸಂಶೋಧಕ ಲೇಖಕ ಮಹೇಶ್ ತೆಲಂಗಿ ಈ ವೇಳೆ ತಿಳಿಸಿದರು.
ಕ್ಷೌರಿಕರು, ಪ್ಲಾಸ್ಟಿಕ್ ಸರ್ಜನರು, ನಾಟಿ ವೈದ್ಯರು ಮತ್ತು ಅಂಗಮರ್ದನ ಶಾಸ್ತ್ರ ತಜ್ಞರು. ಸವಿತಾ ಸಮಾಜದ ಋಷಿಗಳು ಸವಿತಾ ಮಹರ್ಷಿ, ಕೌಂಡಿನ್ಯ ಮಹರ್ಷಿ, ಶ್ರೀ ಮತಂಗ ಮಹರ್ಷಿ. ಇನ್ನು ಸವಿತಾ ಸಮಾಜದ ಕ್ಷೌರಿಕ ರಾಜರುಗಳು ಶ್ರೀ ಮಹಾಪದ್ಮಾನಂದ, ನಂದವಂಶ, ಮಗಧ, ಭಾರತದ ಪ್ರಥಮ ಅರಸರು, ಕಲ್ಯಾಣದ ಬಿಜ್ಜಳ ಮಹಾರಾಜರು. ಇನ್ನು ಸವಿತಾ ಸಮಾಜದಲ್ಲಿ ಬರುವಂಥ ಶರಣ ಶರಣೆಯರು ಮತ್ತು ಸಂತರು: ಹಡಪದ ಅಪ್ಪಣ್ಣ 12ನೇ ಶತಮಾನ, ರೀಚಿ ರೇಚಣ್ಣ, ಅಮ್ಗಿ ದೇವಯ್ಯ, ರೇವಮ್ಮ, ಸಂತಶೇನ ಮಹಾರಾಜ, ಪಾಂಡುರಂಗನ ಭಕ್ತ ಮಹಾರಾಷ್ಟ್ರ, ಶ್ರೀ ನಾರಾಯಣ ಮಾತಾ ಬಿಹಾರ. ಸವಿತಾ ಸಮಾಜ ಸ್ವತಂತ್ರ ಹೋರಾಟಗಾರರು ವಿಠಲ್ ರಾವ್ ಕೋತ್ವಾಲ್, ಶಿವಾಜಿ ಅಂಗರಕ್ಷಕ ಶಿವಕಾಶಿದ್, ಜೀವಾಜಿ ಮಹಲೆ. ಸವಿತಾ ಸಮಾಜದ ರಾಜಕೀಯ ಗಣ್ಯ ವ್ಯಕ್ತಿಗಳು ದಿವಂಗತ ಕರ್ಪೂರಿ ಠಾಕೂರ್, ಬಿಹಾರದ ಮುಖ್ಯಮಂತ್ರಿಗಳು.
ದಿವಂಗತ ಕರುಣಾನಿಧಿ ತಮಿಳುನಾಡು ಮುಖ್ಯಮಂತ್ರಿಗಳು, ಎಂ ವೀರಪ್ಪ ಮೊಯ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ದಿವಂಗತ ಅಶೋಕ್ ಗಸ್ತಿ ಸಂಸದರು, ದಿವಂಗತ ಗೋಪಾಲ ಭಂಡಾರಿ ಸಂಸದರು, ಇನ್ನು ಅನೇಕ ಸವಿತಾ ಸಮಾಜದ ವ್ಯಕ್ತಿಗಳು ಎಲ್ಲ ಕ್ಷೇತ್ರಗಳಲ್ಲಿ ಈ ನಾಡಿಗೆ ಕೊಡುಗೆಗಳನ್ನು ನೀಡಿದ್ದಾರೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ, ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ ಮಾತನಾಡಿ, ಇಂದು ನಾಗರಿಕ ಸಮಾಜ ಸುಂದರವಾಗಿ ಕಾಣಿಸಿಕೊಳ್ಳುವಲ್ಲಿ ಸವಿತಾ ಸಮಾಜದ ಕೊಡುಗೆ ಅಪಾರವಾಗಿದೆ. ಸವಿತಾ ಮಹರ್ಷಿಗಳ ಹಿನ್ನೆಲೆಯನ್ನ ನಮ್ಮ ಇಂದಿನ ಪೀಳಿಗೆಗೆ ತಿಳಿಸಬೇಕಿದೆ. ಇತಿಹಾಸದಲ್ಲಿ ಕೆಲವೊಂದು ಮಹರ್ಷಿಗಳ ಕುರಿತು ಪಠ್ಯಗಳು ಬರಬೇಕಿದೆ. ಇಂದು ಸಣ್ಣ ಸಣ್ಣ ಸಮಾಜಗಳು ಮುಖ್ಯವಾಹಿನಿಗೆ ಬರಲು ಶಿಕ್ಷಣಕ್ಕೆ ಒತ್ತು ನೀಡಬೇಕು. ಸವಿತಾ ಮಹರ್ಷಿಗಳು ಸಾಮವೇದವನ್ನ ರಚಿಸಿದವರು. ಆ ವೇದಗಳ ಕಾಲದಲ್ಲಿ ಯಾವ ತಾರತಮ್ಯ, ಹೆಣ್ಣು ಗಂಡು ಜಾತಿಗಳು ಇರಲಿಲ್ಲ. ವೇದಗಳ ನಂತರದ ಕಾಲದಲ್ಲಿ ಮೇಲು ಕೀಳು ಹುಟ್ಟಿದೆ. ಮೇಲು ಕೀಳನ್ನ ಬಿಡಬೇಕು. ರಾಷ್ಟ್ರಧ್ವಜದ ಕೆಳಗೆ ಎಲ್ಲರೂ ಸಮಾನರು ಎಂದರು.
ಇವತ್ತು ಇಲ್ಲಿವರೆಗೂ ಬ್ರದರ್ ಮಾತಾಡಿದ್ರು, ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ಅವರು ಅಳವಡಿಸ್ಕೊಂಡು ಬಂದಿದ್ರು. ಅದೆಲ್ಲವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿದೆ. ಯಾಕಂತಂದ್ರೆ ಸವಿತಾ ಸಮಾಜ ಅಂದ್ರೆ ಇವತ್ತು ಸಮಾಜದಲ್ಲಿ ಅವ್ರು ಇಲ್ಲ ಅಂತಂದ್ರೆ ಯಾರು ಮುಖ ಎತ್ತಿ ಸಮಾಜದಲ್ಲಿ ಅಡ್ಡಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಮ್ಮ ಹುಟ್ಟಿದ ಒಂದು ಸಮಾಜವನ್ನ ಪೂಜಿಸೋಣ, ಇನ್ನೊಂದು ಸಮಾಜವನ್ನ ಗೌರವಿಸೋಣ ಅನ್ನುವಂತ ನಾಣ್ಣುಡಿಯೊಂದಿಗೆ ಇವತ್ತು ಕುರುಬರಿಲ್ಲ ಅಂದ್ರೆ ಡೋಳು ಬಿಡ್ಲಿಕ್ಕೆ ಆಗೋದಿಲ್ಲ, ಸವಿತಾ ಸಮಾಜದವ್ರು ಇಲ್ಲ ಅಂತಂದ್ರೆ ಮುಖಗಳನ್ನ ಚಂದಾಗಿ ಇನ್ನೊಬ್ರಿಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ಒಂದೊಂದು ಸಮಾಜಕ್ಕೆ ಈ ಸಮಾಜ ಏನೋ ಉಡುಗೊರೆಯನ್ನ ಕೊಟ್ಟಿದೆ, ಅದೆಲ್ಲವನ್ನು ಅವರೇ ಪಾಲಿಸ್ಕೊಂಡು ಬರ್ಬೇಕಾಗಿದೆ. ಇವತ್ತು ಮಹರ್ಷಿಗಳ, ಸವಿತಾ ಸಮಾಜದ ಮಹರ್ಷಿಗಳ ಎಂತ ಒಂದು ಸಾಧನೆ ಮಾಡಿ ಸಮಾಜದಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತಂದ್ರೆ ನಾವು ಒಂದೇ ದಿವಸಕ್ಕೆ ಅದನ್ನು ಸೀಮಿತ ಮಾಡ್ಕೋಬಾರ್ದಾಗಿದೆ. ಯಾಕಂದ್ರೆ ಒಂದ್ ದಿವ್ಸ ಜಯಂತಿ ಮಾಡ್ತೀವಿ, ಅವ್ರಿಗೆ ಪೂಜೆ ಮಾಡ್ತೀವಿ, ಮನೆಗೆ ಹೋಗ್ಬಿಡ್ತೀವಿ. ಆದ್ರೆ ಅವರ ಜೀವನದಲ್ಲಿ ಎಷ್ಟೊಂದು ಕಷ್ಟಗಳನ್ನ ಪರಿಪಾಲಿಸ್ಕೊಂಡು ಬಂದು ಇವತ್ತು ಸಮಾಜದಲ್ಲಿ ಅವ್ರು ಮಹರ್ಷಿಗಳಾಗಿ ನಿಂತಿದ್ದಾರಲ್ಲ, ಅವೆಲ್ಲರೂ ನಮ್ಮ ಪೀಳಿಗೆಗೆ ನಾವು ಹೇಳ್ಕೊಡ್ಬೇಕಾಗಿದೆ. ಸಮಾಜದಲ್ಲಿ ಯಾರು ಎಂತ ವ್ಯಕ್ತಿಗಳಾಗಿ ಹೋಗಿದ್ದಾರೆ ಅನ್ನೋದು ಕೂಡ ನಮ್ಮ ಮಕ್ಕಳಿಗೆ ಅದನ್ನ ತಿಳಿಸಿ ಹೇಳ್ಬೇಕಾಗಿದೆ. ಬಸವಣ್ಣ, ಜಗಜ್ಯೋತಿ ಬಸವಣ್ಣವರ ಕಾಲದಲ್ಲಿ ಕೂಡ ಸವಿತಾ ಸಮಾಜದವರು ಲಿಂಗ ಧಾರಣೆನ ಮಾಡಿ ಲಿಂಗವಂತರಾದ್ರು. ಅವೆಲ್ಲವನ್ನು ನಾವು ಇವತ್ತು ಸಮಾಜಕ್ಕೆ ತಿಳಿಸ್ಬೇಕಾಗಿದೆ. ಸಣ್ಣ ಸಮಾಜ, ಇವತ್ತು ಸಣ್ಣ ಸಣ್ಣ ಸಮಾಜಗಳ ನಾವು ದೊಡ್ಡ ಸಮಾಜದನ್ನ ನಾವು ನೋಡ್ಬೇಕು. ಯಾಕೆ ಅವ್ರು ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ಶಿಕ್ಷಣ. ಪ್ರತಿಯೊಬ್ಬ ವ್ಯಕ್ತಿಗೆ ಶಿಕ್ಷಣ ಮುಖ್ಯವಾಗಿದೆ. ಇವತ್ತು ನಾವ್ ಯಾಕೆ ಹಿಂದುಳಿತಾ ಇದ್ದೀವಿ, ನಾವ್ ಯಾಕೆ ಇನ್ನೂ ಹಿಂದೆ ಇದ್ದೀವಿ ಅಂತ ಅನ್ನೋದಕ್ಕೆ ಉದಾಹರಣೆ ಒಂದೇ, ನಾವು ಶಿಕ್ಷಣದ ಬಗ್ಗೆ ಒತ್ತು ಕೊಡ್ತಾ ಇಲ್ಲ. ಶಿಕ್ಷಣವೇ ನಮ್ಮ ಜೀವನದ ಗುರಿ ಆಗ್ಬೇಕಾಗ್ಯದ. ಇವತ್ತು ಪ್ರತಿಯೊಬ್ಬ ವ್ಯಕ್ತಿ ನಮಗ ಗೌರವದಿಂದ ಕರಿಬೇಕಾಗಿದ್ದು ಶಿಕ್ಷಣ ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ಕೊಡಬೇಕಾಗ್ಯದ. ಅವೆಲ್ಲವನ್ನು ನಾವು ಇವತ್ತು 27 ಪಂಗಡಗಳು, ಸವಿತಾ ಸಮಾಜದಲ್ಲಿ 27 ಪಂಗಡಗಳಿವೆ. ಅವೆಲ್ಲ ಉಪ ಪಂಗಡಗಳನ್ನ ನಾವು ವಿಚಾರ ಮಾಡಿದ್ರೆ ಈ ಸವಿತಾ ಸಮಾಜ ಇಲ್ಲಿ ಮುಂಚೂಣಿಯಲ್ಲಿದೆ. ಯಾಕಂದ್ರೆ ಮಹರ್ಷಿಗಳು, ರಾಜರು ಈ ಸಮಾಜಕ್ಕೆ ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಸಣ್ಣ ಸಣ್ಣ ಸಮಾಜ ಅಂತ ನಾವು ಹಿಂದುಳಿಬಾರ್ದು. ಈ ವ್ಯಕ್ತಿ ಯಾವ ರೀತಿ ಮುಂದೆ ಬರ್ಬೇಕಂದ್ರ ಶಿಕ್ಷಣದಿಂದ.
ನಮ್ಮ ನಾಲ್ಕು ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ.
ಶಿಕ್ಷಣ.
ಅದರಲ್ಲಿ ಸವಿತಾ ಮಹರ್ಷಿರವರು ಸಾಮವೇದವನ್ನು ರಚಿಸಿದರು. ವೇದಗಳ ಕಾಲ ಹೇಗಿತ್ತು ಅಂದರೆ ಭಾರತದ ಸಂಸ್ಕೃತಿಯಲ್ಲಿ ಸುವರ್ಣ ಯುಗವಾಗಿತ್ತು. Golden age of the Indian culture. ಆ ಸುವರ್ಣ ಯುಗದಲ್ಲಿ ಯಾವುದೇ ರೀತಿಯ ಜಾತಿ, ಮತ, ಪಂಥ ಭೇದ ಇದ್ದಿದ್ದಿಲ್ಲ. ಸವಿತಾ ಮಹರ್ಷಿರವರು ಶಿವನ ದಿವ್ಯ ಶಕ್ತಿಯಿಂದ ಜನಿಸಿರ್ತಕ್ಕಂಥವ್ರು. ದೇವಾನು ದೇವತೆಗಳ ಸೇವೆ ಮಾಡ್ತಾ ಇದ್ರು ಅವರು. ಅವರು ಉಪನಯನವನ್ನು ಜಾರಿಗೆ ತಂದಾಗ ಉಪನಯನ ಹೆಣ್ಮಕ್ಳಿಗಿತ್ತು, ಗಂಡ್ಮಕ್ಳಿಗಿತ್ತು. ಸಮಾಜದಲ್ಲಿ ಜಾತಿ ಪದ್ಧತಿ ಇರಲಿಲ್ಲ, ಸಮಾಜದಲ್ಲಿ ಶೋಷಣೆ ಇರಲಿಲ್ಲ. ಆದರೆ ನಂತರ ವೇದಗಳ ಕಾಲದಲ್ಲಿ ಮನು ಬಂದಾಗ ನ ಸ್ತ್ರೀ ಸ್ವತಂತ್ರ ಅರ್ಹತಿ, ಹೆಣ್ಮಕ್ಳು ಸ್ವತಂತ್ರಕ್ಕೆ ಅರ್ಹರಲ್ಲ. ಈ ಉಪನಯನ ಅಂತಕ್ಕಂಥದ್ದು ಕೇವಲ ಪುರುಷರಿಗೆ ಮಾತ್ರ, ಹೆಣ್ಮಕ್ಳಿಗೆ ಅರ್ಹಿಲ್ಲ, ಹೊರಗೆ ಬರಬಾರ್ದು, ಹೆಣ್ಮಕ್ಳು ಸಾಲಿ ಕಲಿಬಾರ್ದು, ಜಾತಿ ಪದ್ಧತಿ ಚಾಲು ಆತು. ವೇದಗಳ ಕಾಲದಲ್ಲಿ ಕ್ಷೌರಿಕನಿಗೆ ಏನು ಸ್ಥಾನಮಾನ ಇತ್ತು, ಕಸ ಗುಡಿಸೋನಿಗೆ ಏನು ಸ್ಥಾನ ಇತ್ತು, ಚಮ್ಮಾರಿಗೆ ಏನು ಸ್ಥಾನಮಾನ ಇತ್ತು, ಕುಂಬಾರಿಗೆ ಏನು ಸ್ಥಾನಮಾನ ಇತ್ತು. ಸರ್ವ ಸಮಾಜ ಕಲ್ಯಾಣ ರಾಜ್ಯ ಏನು ಬಸವಣ್ಣವ್ರು ಕಂಡ್ರು, ಅದು ಎಲ್ಲರಿಗೂ ಸರಿಸಮಾನವಾಗಿರ್ತಕ್ಕಂಥ ಸಮಾಜ. ಮಹರ್ಷಿರವರ ಜನ್ಮ ದಿನಾಚರಣೆಯಲ್ಲಿ ನಾವೆಲ್ಲ ತಿಳ್ಕೋಬೇಕು, ಮನುಷ್ಯ ಮತ ಒಂದೇ, ಮನುಷ್ಯನ ಜಾತಿ ಒಂದೇ, ಹೆಣ್ಣು ಗಂಡು ಎರಡೇ ಜಾತಿಗಳಿದಾವೆ, ಯಾವುದೂ ಜಾತಿ ಮತ ಇಲ್ಲ. ನಮ್ಮ ಕುವೆಂಪುರವ್ರು ಹೇಳೋದಾಗೆ ವಿಶ್ವಪಥ ಮನುಜ ಮತ ಅಂತೇಳಿ ಕುವೆಂಪುರವ್ರು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಇಡೀ ಜಗತ್ತಿನಲ್ಲಿ ಜಗತ್ತೇ ಒಂದು ಕುಟುಂಬ, ಇಡೀ ಜಗತ್ತೇ ಒಂದೇ ಕುಟುಂಬ. ಆ ಕುಟುಂಬದ ಸದಸ್ಯರು ಎಲ್ಲ ದೇಶಗಳು ನಾವೆಲ್ಲರೂ ಒಂದು, ಯಾವುದೂ ಜಾತಿ ಮತ ಪಂಥ ಭೇದ ಇಲ್ಲ. ಈಗ ನಾವು ಹೇಳ್ಕೊಂಡಾಗ ಗೊತ್ತಾಗ್ತದ, ನಾವು ಸವಿತಾ ಸಮಾಜದವರು, ನಾವು ಇಂಥ ಸಮಾಜದವರು, ಇಂಥ ಸಮಾಜದವರು ಅಂತೇಳಿ. ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾವು ತಿಂತಕ್ಕಂಥ ಆಹಾರ ಒಂದೇ, ಕುಡಿತಕ್ಕಂಥ ನೀರು ಒಂದೇ, ಸೇವಿಸ್ತಕ್ಕಂಥ ಗಾಳಿ ಒಂದೇ, ಮೈಯಾಗ ಹರಿತಕ್ಕಂಥ ರಕ್ತ ಒಂದೇ ಇರುವಾಗ ಜಾತಿ ಮತ ಪಂಥ ಭೇದ ಏನೂ ಇಲ್ಲ. ಇಲ್ಲ ಮತ ಪಂಥವನ್ನು ಹೋಗಲಾಡಿಸಿ ದೇಶದ ಅಭಿವೃದ್ಧಿಗೆ ಕಂಟಕ ಇದು. ಆ ಜಾತಿಗೆ ಇಷ್ಟು ಕೊಡ್ಬೇಕು, ಈ ಜಾತಿಗೆ ಇಷ್ಟು ಕೊಡ್ಬೇಕು, ನಾವು ಆ ಜಾತಿ ಎಲ್ಲ ಜಾತಿಯನ್ನು ತೆಗೆದು ಕಾಯಕ ತತ್ವದ ಮೇಲೆ ಎಲ್ಲರೂ ದುಡ್ಡು ತಿಂತಕ್ಕಂಥ ಕೆಲಸ ಮಾಡಿದ್ರೆ ನಮ್ಮ ದೇಶ ಅಭಿವೃದ್ಧಿ ಹೊಂದದ. ಶೋಷಣೆಯಿಂದ ನಾವು ಮುಕ್ತರಾಗಬೇಕು. ನಮ್ಮ ಸಂಗೀತ ಮೇಡಮ್ ಹೇಳಿದಾಗೆ ಶಿಕ್ಷಣನೇ ಒಂದೇ ಇದಕ್ಕೆಲ್ಲ ಪರಿಹಾರ. ಜಾತಿ ಅವ್ರಿಗೆ ಗೊತ್ತಾಗೋದು ನಮಗೆ ಯೂನಿಫಾರ್ಮ್, ರಾಷ್ಟ್ರ ಧ್ವಜದ ಕೆಳಗಡೆ ನ್ಯಾಷನಲ್ ಇಂಟಿಗ್ರೇಷನ್, ರಾಷ್ಟ್ರೀಯ ಭಾವೈಕ್ಯತೆ, ನಾವೆಲ್ಲರೂ ಒಂದು, ರಾಷ್ಟ್ರ ಧ್ವಜದ ಕೆಳಗೆ ನಾವೆಲ್ಲರೂ ಒಂದು. ಶಾಲೆಯಲ್ಲಿ ಜಾತಿ ಮತ ಪಂಥ ಭೇದ ಏನು ಮಾಡೋದಿಲ್ಲ ನಾವು.
ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ, ಪುರಸಭೆಯ ಅಧ್ಯಕ್ಷರಿಗೆ ಸವಿತಾ ಸಮಾಜದ ಧಾರ್ಮಿಕ ಚಟುವಟಿಕೆಗೆ ನಿವೇಶನವನ್ನು ನೀಡುವಂತೆ ಈ ಸಂದರ್ಭದಲ್ಲಿ ಸಮಾಜದವರು ವಿನಂತಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗುಳಸಂಗಿ, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ತಹಶೀಲ್ದಾರ್ ಕಚೇರಿಯ ಶಿರಸ್ತೇದಾರ ಎಂಎ ಬಾಗೇವಾಡಿ, ಪುರಸಭೆಯ ಸದಸ್ಯೆ ಭಾರತಿ ಪಾಟೀಲ್, ಮಹಾಂತೇಶ್ ಮಾಗಿ, ಮುದ್ದೇಬಿಹಾಳ್ ಸಮಾಜದ ಹಿರಿಯರಾದ ಮಲ್ಲಣ್ಣ ತೆಲಂಗಿ, ದೇವಪ್ಪ ಶಹಾಪುರ್, ಶರಣಪ್ಪ ಮಸಾಲ್ಜಿ, ಈರಣ್ಣ ಇಡ್ಲೂರ್, ಶ್ರೀಕಾಂತ್ ತೆಲಂಗಿ, ಪ್ರವೀಣ್ ಮಸಾಲ್ಜಿ, ಶ್ರೀನಿವಾಸ್ ಶಹಾಪುರ್, ಸುರೇಶ್ ಮಸಾಲ್ಜಿ, ಮುತ್ತಣ್ಣ ಹಡಪದ್, ತಿಪ್ಪಣ್ಣ ಶಹಾಪುರ್, ಭೀಮಣ್ಣ ಹಡಪದ್, ಗೌತಮ್ ಚಿಗ್ನೂರ್, ಶಿವು ಹಡಪದ್, ಶಿವು ಬಿದ್ರಕುಂದಿ, ಶ್ರೀಕಾಂತ್ ಹಡಪದ್, ಮಾಂತೇಶ್ ಹಡಪದ್, ಮುತ್ತಣ್ಣ ಹಡಪದ್ ಸಾಲವಡಗಿ ಸೇರಿದಂತೆ ಸವಿತಾ ಹಾಗೂ ಹಡಪದ ಸಮಾಜದ ಬಾಂಧವರು, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಶಿಕ್ಷಕ ಗುಂಡು ಚವ್ಹಾಣ್ ನಿರೂಪಿಸಿ ವಂದಿಸಿದರು. ಇದಕ್ಕೂ ಮುನ್ನ ಪಟ್ಟಣದ ತಾಳಿಕೋಟೆ ರಸ್ತೆಯಲ್ಲಿಯ ಸವಿತಾ ಮಹರ್ಷಿಗಳ ವೃತ್ತದಲ್ಲಿ ಸಮಾಜದ ಬಾಂಧವರು ಸವಿತಾ ಮಹರ್ಷಿಗಳ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನ ಸಲ್ಲಿಸಿದರು.